ಚಿಕ್ಕಮಗಳೂರು ಕಳಸ ತಾಲೂಕಿನ ಕಳಸ, ಕ್ಯಾತನಮಕ್ಕಿ, ಗಾಳಿಗುಡ್ಡ ತೆರಳುವ ವಾಹನಗಳಿಗೆ ಷರತ್ತುಗಳನ್ನು ವಿಧಿಸುವ ಕುರಿತು ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ ಕಳಸ ವಲಯ ವತಿಯಿಂದ ಆದೇಶ ನೀಡಲಾಗಿದೆ. ಕಲಶೇಶ್ವರ ಗ್ರಾಮ ಅರಣ್ಯ ಸಮಿತಿ ಕಳಸ ಇವರ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ಕ್ಯಾತನಮಕ್ಕಿ ಗಾಳಿಗುಡ್ಡಕ್ಕೆ ಬೈಕ್ ಹಾಗೂ ಇತರ ಖಾಸಗಿ ವಾಹನಗಳು ತೆರಳುತ್ತಿದ್ದು, ಈ ಕುರಿತು ಹಲವಾರು ದೂರುಗಳು ಬಂದಿರುತ್ತದೆ. ಈ ಹಿಂದಿನ ಗ್ರಾಮ ಅರಣ್ಯ ಸಮಿತಿ ಸಭಾ ನಡವಳಿಯಲ್ಲಿ ತೀರ್ಮಾನಿಸಿದಂತೆ ಗ್ರಾಮ ಅರಣ್ಯ ಸಮಿತಿಯಲ್ಲಿ ನೋಂದಣಿಯಾದ ಜೀಪು ಹಾಗೂ ಪಿಕಪ್ಗಳನ್ನು ಮಾತ್ರ ಕ್ಯಾತನಮಕ್ಕಿ ಗಾಳಿಗುಡ್ಡಕ್ಕೆ ಪ್ರವಾಸಿಗರನ್ನು ಕರೆದೊಯ್ಯಲು ಅನುಮತಿ ನೀಡಲಾಗಿದ್ದು, ಅದರಂತೆ ಕ್ಯಾತನಮಕ್ಕಿ ಗಾಳಿಗುಡ್ಡಕ್ಕೆ ಪ್ರವಾಸಿಗರನ್ನು ಕರೆದೊಯ್ಯುವಂತಹ ಜೀಪ್ ಹಾಗೂ ಪಿಕಪ್ ವಾಹನಗಳನ್ನು ಈ ಕೂಡಲೇ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಡ್ಡಾಯವಾಗಿ ಆರು ತಿಂಗಳಿಗೆ ರು ಸಾವಿರದ ಇನ್ನೂರ ಐವತ್ತು ಹಾಗೂ ಒಂದು ವರ್ಷಕ್ಕೆ ಎರಡು ಸಾವಿರದ ಐನೂರರಂತೆ ಪಾವತಿಸಿ ಗ್ರಾಮ ಅರಣ್ಯ ಸಮಿತಿಗೆ ನೋಂದಣಿ ಮಾಡಿ ಬ್ಯಾಡ್ಜ್ಗಳನ್ನು ಪಡೆದುಕೊಳ್ಳತಕ್ಕದ್ದು. ನಿಗದಿಪಡಿಸಿದ ದಿನಾಂಕದ ನಂತರ ಗ್ರಾಮ ಅರಣ್ಯ ಸಮಿತಿಗೆ ನೋಂದಣಿಯಾಗದ ಯಾವುದೇ ಖಾಸಗಿ ವಾಹನಗಳು ಪ್ರವೇಶವನ್ನು ನಿಷೇಧಿಸಲಾಗುತ್ತದೆ ಹಾಗೂ ಗ್ರಾಮ ಅರಣ್ಯ ಸಮಿತಿ ನೋಂದಣಿಯಾದ ಜೀಪುಗಳಲ್ಲಿ ಗರಿಷ್ಠ ಏಳು ಜನ ಪ್ರವಾಸಿಗರಿಗೆ ಮತ್ತು ನೋಂದಣಿಯಾದ ಪಿಕಪ್ಗಳಲ್ಲಿ ಗರಿಷ್ಠ ಹನ್ನೆರಡು ಜನರಿಗೆ ಮಾತ್ರ ಅವಕಾಶ ನೀಡತಕ್ಕದ್ದು. ಸದರಿ ಪ್ರದೇಶವು ರಕ್ಷಿತ ಅರಣ್ಯ ವ್ಯಾಪ್ತಿಗೆ ಬರುವುದರಿಂದ ಎಲ್ಲಾ ರೀತಿಯ ಖಾಸಗಿ ವಾಹನಗಳನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಇದು ಕಳಸ ವಲಯ ಅರಣ್ಯ ಅಧಿಕಾರಿಗಳ ಆದೇಶ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.